Tungabhadra dam gate ಮುರಿದ ಬಗ್ಗೆ ಯಾರನ್ನೂ ದೂಷಿಸೋದಿಲ್ಲ. ನಮ್ಮ ಸರ್ಕಾರಕ್ಕೆ ರೈತರ ಹಿತವೇ ಮುಖ್ಯ. ಮತ್ತೆ ಮಳೆಯಾಗಿ ಡ್ಯಾಮ್ ತುಂಬುತ್ತೆ, don't worry ಎಂದ ಸಿಎಂ. ಮೂಡಾ ಕೇಸ್ನಲ್ಲಿ ಸಿಎಂಗೆ ತಪ್ಪದ ಸಂಕಷ್ಟ. ಸಿಎಂ ವಿರುದ್ಧ ರಾಜ್ಯಪಾಲರಿಗೆ ಮತ್ತೊಂದು ದೂರು. ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ದೂರು ಸ್ವೀಕರಿಸಿದ ಗವರ್ನರ್ ಕಚೇರಿ. ಹೆಚ್ಎಂಟಿ ಭೂಮಿ ವಶಕ್ಕೆ ಪಡೆಯಲು ಅರಣ್ಯ ಇಲಾಖೆ ಪತ್ರ. ನನ್ನ ಮೇಲಿನ ದ್ವೇಷಕ್ಕೆ ರಾಜ್ಯವನ್ನ ಹಾಳು ಮಾಡ್ತಿದ್ದಾರೆ. ಸಚಿವ ಈಶ್ವರ್ ಖಂಡ್ರೆ ವಿರುದ್ಧ ಕೇಂದ್ರ ಸಚಿವ ಎಚ್ಡಿಕೆ ಕೆಂಡಾಮಂಡಲ. ಖಾಸಗಿ ಶಾಲೆಗಳ ಬಂದ್ ನಿರ್ಧಾರದಿಂದ ಹಿಂದೆ ಸರಿದ ರುಪ್ಸಾ. ಸಚಿವರ ಸಂಧಾನ ಬಳಿಕ ಹೋರಾಟ ಸ್ಥಗಿತ. ಬೇಡಿಕೆಗೆ ಸ್ಪಂದಿಸುತ್ತೇನೆ ಎಂದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ. ದೀರ್ಘ ವಿರಾಮಕ್ಕೆ ಹೋಗ್ತಾರಂತೆ ಮನು ಬಾಕರ್. ಶೂಟಿಂಗ್ ವಿಶ್ವಕಪ್ನಲ್ಲಿ ಸ್ಪರ್ಧೆ ಡೌಟ್. 2026ರ ಏಷ್ಯನ್ ಕಾಮನ್ವೆಲ್ತ್ ಗೇಮ್ಸ್ ಮೇಲೆ ಒಲಿಂಪಿಕ್ ವಿಜೇತೆ ಕಣ್ಣು.